ಕಿಚನ್ ಅಲ್ಲಿ ತರಕಾರಿ ಕಟ್ ಮಾಡ್ತಾ ಇರುವ ಅತ್ತಿಗೆ ಅನಾಮಿಕಳ ಹತ್ರಕ್ಕೆ ವಿಶಾಲ್ ಬರ್ತಾನೆ. ಏನ್ ವಿಶಾಲ್ ಬಾಬು, ಏನಾದ್ರೂ ಬೇಕಾ? ಅತ್ತಿಗೆ, ಈ ದಿನ ಅವಂತಿಕಾ ಅವರ ಮನೆಗೆ ಹೋಗ್ತಾ ಇದ್ದೀರಲ್ಲ, ಅಲ್ಲಿ ನಿಮ್ಗೊಂದು ಸರ್ಪ್ರೈಸ್ ಇರುತ್ತೆ. ಅದನ್ನು ನೋಡಿ ಭಲೆ ಥ್ರಿಲ್ ಆಗಿ ಫೀಲ್ ಆಗ್ತೀರಾ. ಅದೇನು ಹೇಳ್ಬಹುದಲ್ಲ ವಿಶಾಲ್? ಅತ್ತಿಗೆ, ಹೇಳಿದ್ರೆ ಸರ್ಪ್ರೈಸ್ ಅನ್ನ ನೀವು ಮಿಸ್ ಆಗ್ತೀರಾ. ಅವಂತಿಕಾ ಮನೆಗೆ ಹೋಗಿ ಅವಂತಿಗಳನ್ನ ಭೇಟಿಯಾಗಿ ಸರ್ಪ್ರೈಸ್ ನ ಎಂಜಾಯ್ ಮಾಡಿ ಎಂದು ಹೇಳಿ ಅಲ್ಲಿಂದ ವಿಶಾಲ್ ಹೊರಟೋಗುತ್ತಾನೆ. ಆವೇಶದಿಂದ ಶಾರದಾ ಮಾತನಾಡ್ತಾ ಇದ್ರೆ ಆಕೆ ಮುಂದೆ ನಿಂತ್ಕೊಂಡ ಗಂಡ ಪ್ರಸಾದ್ ಅಯೋಮಯದಿಂದ ನೋಡ್ತಾ ಇರ್ತಾನೆ. ಮಗನಾಗಿ ನನ್ ದುಃಖನ ಜವಾಬ್ದಾರಿನ ವಿಶಾಲ್ ಅರ್ಥ ಮಾಡ್ಕೋಬೇಕಾ ಬೇಡ್ವಾ ಹೇಳಿ? ಹಾಗೆ ಕೋಲಿನ ಹಾಗೆ ನಿಂತ್ಕೊಂಡು ತಮಾಷೆ ನೋಡ್ತಾ ಇದ್ದೀರಾ? ಇಲ್ಲ ಶಾರದಾ, ನೀನು ಆವೇಶದಿಂದ ಮಾತಾಡ್ತಾ ಇದ್ರೆ ನಾನು ಅಮಾಯಕವಾಗಿ ಕೇಳ್ತಾ ಇದ್ದೀನಿ. ಆಗಲೇ ಅಲ್ವಾ ಪಾಪ ಶಾರದಳ ಗಂಡ ಅಂತ ಎಲ್ರು ಅಂದ್ಕೊಳ್ಳೋದು. ಒಂದು ಲೈಕ್ ಆಗ್ಲಿ ಒಂದು ಕಮೆಂಟ್ ಆಗ್ಲಿ ಹಾಕೋದು ಸಾಕು ಬಿಡಿ ಸಂಭ್ರಮ. ಏನಾದ್ರೂ ಅಂದ್ರೆ ಸಾಕು, ಗಯ್ಯಾಳಿ ನಾನು, ದಡ್ಸನವಳು, ಪೊಗರವಳು, ಅಹಂಕಾರದವಳು ಅಂತ ಹೇಳ್ಕೊಂತ ಹೋದ್ರೆ ಎಷ್ಟೋ ಮಾತು ಹೇಳ್ತಾರೆ. ಈಗ ಚಿಕ್ಕ ಮಗ ಪ್ರೇಮಿಸಿದವಳ ಮನೆಗೆ ಹೋಗಿ ಅವ್ರ ಜೊತೆ ಮಾತಾಡಿ ಅವನನ್ನು ಒಬ್ಬ ಗೃಹಸ್ಥನನ್ನಾಗಿ ಮಾಡೋಣ ಶಾರದಾ. ಇನ್ನು ಸುಮ್ನಿರು, ನಾನು ಬರಲ್ಲ ಅಂತ ಹೇಳ್ತಾ ಇದ್ರೆ ನಿಮ್ಗೆ ಅರ್ಥವಾಗ್ತಾ ಇಲ್ವಾ? ನೀವ್ ಹೋಗಿ ಮಾತಾಡಿ ಕಾಯ ಮಾಡ್ಕೊಂಬನ್ನಿ. ಸೊಸೆ ಇಲ್ಲದೆ ಅದು ಹುಡುಗನ ತಾಯಿ, ನೀನಿಲ್ದೆ ಹೇಗೆ ಶಾರದೆ? ಇದಳಲ್ಲ ನಿಮ್ಮ ಮುದ್ದಿನ ಸೊಸೆ, ಮಗಳು ಕೂಡ. ಅದೇ ಆ ದಿಕ್ಕಿಲ್ಲದ Anamika, ಅವಳನ್ನ ಕರ್ಕೊಂಡ್ ಹೋಗಿ ಅದೇನೋ ಓಕೆ ಮಾಡ್ಕೊಂಡ್ ಬನ್ನಿ. ಇಲ್ಲಾಂದ್ರೆ ಅವನು ನಾವು ಬೇಕಂತೆ ಮಾಡಿದೀವಿ ಅಂತ ಜಗಳ ಆಡಿದ್ರು ಆಡ್ತಾನೆ. ಅವನು ಸಮಾಧಾನವಾಗಿರೋದು ನಾವು ಹಾಗೆ ಸಮಾಧಾನವಾಗಿರೋದೇ ಒಳ್ಳೇದು. ಹಾಗೆ ಕಣೆ ಶಾರದಾ, ದೊಡ್ಡ ಸೊಸೆ ಅನಾಮಿಕಳಿಗೆ ನೀನೇ ಒಂದು ಮಾತು ಹೇಳು, ಇಲ್ಲ ಅಂದ್ರೆ ಅತ್ತೆ ಹೇಳಿಲ್ವಲ್ಲ ಏನು ಮಾತನಾಡದೆ ಮೌನವಾಗಿರ್ತಾಳೆ. ಸರಿ ಕಣ್ರಿ, ನಾನು ಹೋಗಿ ಹೇಳ್ತೀನಿ, ನೀವು ರೆಡಿಯಾಗಿ. ಚಿಕ್ಕ ಮಗ ಅಂತ ಮುದ್ದು ಮಾಡಿದ್ದಕ್ಕೆ ತಪ್ಪಲ್ವಲ್ಲ. ನಾನಂದ್ರೆ ಭಯಪಡುವ ದೊಡ್ಡ ಸೊಸೆ Anamika ಯಾವಾಗ ನೋಡಿದ್ರು ನನ್ನ ಹತ್ರ ಬಂದು ಕೇಳ್ತಾಳೆ. ಇವನಿಗಾಗಿ ನೋಡು, ಮೊದಲ ಸಲ ನಾನೇ ಹೋಗಿ ಅನಾಮಿಕಳ ಹತ್ರ ಕೇಳೋ ಹಾಗಾಯ್ತು ಎಂದು ಹೇಳಿ ಶಾರದಾ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಡೈನಿಂಗ್ ಟೇಬಲ್ ಮೇಲೆ ನಿಂತ್ಕೊಂಡು ರಮೇಶ್ ರೆಡಿ ಆಗ್ತಾ ಇರ್ತಾನೆ. Anamika ದುಃಖದಿಂದ ನಿಂತಿರ್ತಾಳೆ. ಅನು, ಇನ್ನು ಯಾಕೆ ಯೋಚನೆ ಮಾಡ್ತಾ ಇದೀಯಾ? ಅಪ್ಪ ಅಮ್ಮನ್ ಜೊತೆ ಮಾತಾಡಿ ಒಪ್ಪಿಸ್ತೀನಿ ಅಂತ ಹೇಳಿದಾರಲ್ಲ, ನೀನು ಕೂಡ ರೆಡಿ ಆಗು. ಅತ್ತೆ ಹೇಳಿದ್ರೆ ನಾನು ರೆಡಿ ಆಗ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಅತ್ತೆ ಹೇಳದೆ ರೆಡಿ ಆದ್ರೆ ಇನ್ನೇನಾದ್ರೂ ಇದ್ಯಾ? ಘೋರವಾದ ದಾಳಿ ನಡೆಯುತ್ತೆ, ಆ ದಾಳಿ ತಟ್ಕೊಳ್ಳೋದು ಕಷ್ಟವಾಗುತ್ತೆ ಎಂದು Anamika ಅನ್ನುತ್ತಿರುವಾಗ ಶಾರದಾ ಅವ್ರ ಹತ್ರಕ್ಕೆ ಬರ್ತಾಳೆ. ಏನೇ ಸೊಸೆ, ಹೊರಗಡೆ ಮಗ ರೆಡಿ ಆಗ್ತಾ ಇದ್ರೆ ನೀನೇನೋ ಹಾಗೆ ನಿಂತಿದ್ಯಾ? ರೆಡಿ ಆಗ್ಬೇಕು ಅಂತ ನೀವು ಹೇಳಿಲ್ವಲ್ಲ ಅತ್ತೆ.
ಹೌದಮ್ಮ, ಆಗಿನಿಂದ ನಾನು ರೆಡಿ ಆಗು ಅಂತ ಹೇಳ್ತಾ ಇದ್ರೆ ಅತ್ತೆ ಹೇಳಿಲ್ವಲ್ಲ, ಅತ್ತೆ ಹೇಳಿದ್ರೆ ನಾನು ರೆಡಿ ಆಗ್ತೀನಿ, ಇಲ್ಲ ಅಂದ್ರೆ ಇಲ್ಲ, ಅತ್ತೆ ಮಾತನ್ನೇ ನಾನು ಕೇಳ್ತೀನಿ ಅಂತ ನಿಂತು ಬಿಟ್ಟಿದ್ದಾಳಮ್ಮ ಎಂದು ದೊಡ್ಡ ಮಗ ರಮೇಶ್ ಹೇಳುತ್ತಲೇ ಶಾರದಳೊಳಗೆ ಅತ್ತೆ ಎನ್ನುವ ಅಹಂಕಾರ ಸ್ವಲ್ಪ ಸಮಾಧಾನವಾಗುತ್ತೆ. ಆಗ ತನ್ನಲ್ಲಿ ತಾನು, ಪರವಾಗಿಲ್ಲ, ದೊಡ್ಡ ಸೊಸೆ ನನ್ನ ಕೈಯೊಳಗೆ ಇದ್ದಾಳೆ, ಇವಳು ಹೀಗೆ ಇರ್ಬೇಕು, ಆಗಲೇ ಅಲ್ವಾ ನನಗಿಷ್ಟವಿಲ್ದಿದ್ರು ಚಿಕ್ಕ ಸೊಸೆಯಾಗಿ ಮನೆಗ್ ಬರುವ ಹುಡುಗಿ ಕೂಡ ನನಗೆ ಭಯಪಡ್ತಾ ಇರ್ತಾಳೆ, ನನ್ನ ಕೈಯಳತೆಯಲ್ಲಿ ಇರ್ತಾಳೆ ಎಂದು ಅಂದುಕೊಂಡು ಸಂತೋಷ ಪಡುತ್ತಾ ಮೇಲಕ್ಕೆ ಮಾತ್ರ ಸ್ವಲ್ಪ ಕೋಪದಿಂದ, ಏ Anamika ತಯಾರಾಗು ಮಗ, ನೀನು ಅವರು ಅವ್ರ ಮನೆಗೆ ಹೋಗಿ ಸಂಬಂಧ ಓಕೆ ಮಾಡ್ಕೊಂಡ್ ಬನ್ನಿ, ನಾನು ಹೇಳಿದ ಹಾಗೆ ಅಲ್ಲದೆ ನೀನು ನಿನ್ ಮಾವಯ್ಯ ಸ್ವಂತ ನಿರ್ಣಯನ ತಗೋಬೇಡಿ. ಹಾಗೆ ಅತ್ತೆ, ನನ್ನ ವಾರಗಿತ್ತಿ ಹೇಗಿದ್ರು ಸರಿ ಮದ್ವೆಗೆ ಒಪ್ಕೋತೀವಿ, ಸರಿ ರೆಡಿಯಾಗಿ ಹೋಗು ಎಂದು ಹೇಳಿ ಅಲ್ಲಿಂದ ಶಾರದಾ ಹೊರಟು ಹೋಗುತ್ತಾಳೆ. ಇನ್ನು ಅದು ಅವಂತಿಕಳ ಮನೆ, ಅದೇ ರೀ ವಿಶಾಲ್ ಪ್ರೇಮಿಸಿದ ಹುಡುಗಿಯ ಮನೆ. ರಮೇಶ್ ಪ್ರಸಾದ್ ಕೂತ್ಕೊಂಡಿರ್ತಾರೆ, Anamika ಪಕ್ಕದಲ್ಲಿ ನಿಂತಿರ್ತಾಳೆ. ಅವಂತಿಕಳ ತಂದೆ ಸುದರ್ಶನ್ ಒಂದು ಪೊಲೀಸ್ ಆಫೀಸರ್. ಅನಾಮಿಕಳನ್ನು ನೋಡಿ ಶಾಕ್ ಆಗ್ತಾನೆ. ಈ ಹುಡುಗಿ ಈ ಹುಡುಗಿ ನನ್ನ ದೊಡ್ಡ ಸೊಸೆರಿ, ಹೆಸರು Anamika. ಆದ್ರೂ ಯಾಕೆ ಅಷ್ಟೊಂದು ಶಾಕ್ ಆಗಿದ್ದೀರಾ? ಇದಕ್ಕೂ ಮೊದಲು ಎಲ್ಲಾದ್ರೂ ನೋಡಿದ್ರಾ? ಇಲ್ಲ ರೀ ಎಂದು ಹೇಳಿ ತನ್ನಲ್ಲಿ ತಾನು, ಚಿಕ್ಕಂದಿನಲ್ಲಿ ತಪ್ಪಿ ಹೋದ ನನ್ನ ಮಗಳಾಗಿರ್ಬೇಕು, ಈಗ ಅವರು ಅವಂತಿಗನ್ನ ನೋಡಿದ್ರೆ ಕೇಳ್ತಾರೆ, ಅನುಮಾನ ಬಾರದ ಹಾಗೆ ನಂಬಿಕೆ ಕುದುರುವ ಹಾಗೆ ಸಮಾಧಾನ ಹೇಳ್ಬೇಕು ಎಂದು ಅಂದುಕೊಂಡು ಮೇಲಕ್ಕೆ ಮಾತ್ರ ಅವರ ಹತ್ರ, ಈಗ ನೀವು ಶಾಕ್ ಆಗ್ತೀರಾ ನೋಡಿ ಅಮ್ಮ ಅವಂತಿಕಾ ಎಂದು ಕರೆಯುತ್ತಲೇ ಅವಂತಿಕಾ ಅವರ ಹತ್ರಕ್ಕೆ ಬರ್ತಾಳೆ. ಸುದರ್ಶನ್ ಹೇಳಿದ ಹಾಗೆ ಆವಂತಿಕಳನ್ನು ನೋಡಿ ಪ್ರಸಾದ್, ರಮೇಶ್, Anamika ಮೂವರು ಶಾಕ್ ಆಗ್ತಾರೆ. Anamika, ಅವಂತಿಕಾ ಇಬ್ಬರು ಒಂದೇ ತರ ಇರ್ತಾರೆ. ಅದು ಹೇಗೆ ಸಾಧ್ಯವಾಯ್ತೋ ಅಲ್ಲಿರುವ ಯಾರಿಗೂ ಅರ್ಥವಾಗೋದಿಲ್ಲ. ಎಲ್ಲರಲ್ಲಿಯೂ ಏನೋ ಒಂದು ತಿಳಿಯದ ಅಯೋಮಯ. ಆಗ ಸುದರ್ಶನ್, ಮನುಷ್ಯನನ್ನು ಹೋಲಿಸಿದ ಮನುಷ್ಯರು ಏಳು ಜನ ಇರ್ತಾರೆ ಅಂತ ದೊಡ್ಡವ್ರು ಹೇಳ್ತಾ ಇರ್ತಾರೆ. ಅನಾಮಿಕಳನ್ನು ಆವಂತಿಕಳನ್ನು ನೋಡ್ತಾ ಇದ್ರೆ ಅದು ನಿಜಾನೇ ಅನ್ನಿಸ್ತಾ ಇದೆ. ಈಗ ಹೇಗೆ ಮತ್ತೆ? ಇನ್ನು ಹೇಗೆ ಅಂತ ಹೇಳ್ತೀರಾ ರೀ? ನನ್ನ ಹೆಂಡತಿ ಶಾರದಾ ಹೇಳಿದ ಹಾಗೆ ಆವಂತಿಕಾಗೂ ವಿಶಾಲ್ಗೂ ಮದುವೆ ಮಾಡ್ಲೇಬೇಕು ಎಂದು ಮಾತನಾಡಿಕೊಂಡು ಒಂದು ದಿನ ಒಳ್ಳೆ ಮುಹೂರ್ತ ಇಟ್ಕೊಂಡು ಶಾರದಾ ಇಲ್ಲದೆ ವಿಶಾಲ್ಗೆ ಮದುವೆ ನಡೆದು ಹೋಗುತ್ತೆ. ಮನೆಗೆ ಬಂದ ಚಿಕ್ಕ ಮಗ ವಿಶಾಲ್ ಚಿಕ್ಕ ಸೊಸೆ ಅವಂತಿಕಾಳಿಗೆ ಆರತಿ ಕೊಡೋದಿಕ್ಕೆ ಶಾರದೆ ಆರತಿ ತಟ್ಟೆ ಜೊತೆ ಬರ್ತಾಳೆ. ಅವಳಿ ಮಕ್ಕಳು ಅವಂತಿಕಾ ಅನಾಮಿಕಳನ್ನು ನೋಡಿ ಅಯೋಮಯದಲ್ಲಿ ಬೀಳ್ತಾಳೆ. ಆಗ ಶುರುವಾಗತ್ತೆ ಶಾರದಳಿಗೆ ಈ ಅವಳಿ ಮಕ್ಕಳ ಕನ್ಫ್ಯೂಷನ್. ಅಮ್ಮೋ, ಈ ಅವಳಿ ಮಕ್ಕಳ ಜೊತೆ ಹುಷಾರಾಗಿರ್ಬೇಕು, ಅವಂತಿಕ ಯಾರು ಅಂತ ಗುರ್ತು ಹಿಡ್ಕೊಂಡು ಚೆನ್ನಾಗಿ ನೋಡ್ಕೋಬೇಕು, ಅನಾಮಿಕಳ ಹಾಗೆ ಕೀಳಾಗಿ ನೋಡೋದಕ್ಕೆ ಆಗೋದಿಲ್ಲ. ಹಾಗೆ ನೋಡಿದ್ರೆ ತನ್ನ ಪೊಲೀಸ್ ಆಫೀಸರ್ ಅಪ್ಪಂಗೆ ಹೇಳ್ತಾಳೆ, ಕೇಸ್ ಬುಕ್ ಮಾಡಿಸ್ತಾಳೆ, ಜೈಲಿಗೆ ಹಾಕ್ತಾಳೆ, ಜಾಗೃತಿಯಾಗಿರ್ಬೇಕು ಎಂದು ಶಾರದಾ ಅಂದುಕೊಳ್ಳುತ್ತಾಳೆ. ಒಂದು ದಿನ ಕೆಲಸ ಮಾಡುತ್ತಿರುವ ಅನಾಮಿಕಳಿಗೆ ಜ್ಯೂಸ್ ತಗೊಂಡು ಬಂದು ಕೊಡ್ತಾಳೆ.
ಅವಂತಿಕಾ, ಈ ಜ್ಯೂಸ್ ಕುಡಿಯಮ್ಮ. ಅತ್ತೆ, ನಾನು Anamika, ಅವಂತಿಕಾ ಅಲ್ಲ ಎಂದು ಹೇಳುತ್ತಲೇ ಆ ಜ್ಯೂಸ್ ತೆಗೆದುಕೊಂಡು ಹೊರಟು ಹೋಗುತ್ತಾಳೆ. ಮತ್ತೊಂದು ದಿನ ಲಾನ್ ನಲ್ಲಿ ಉಯ್ಯಾಲೆ ಮೇಲೆ Anamika ಕೂತಿರ್ತಾಳೆ. ಆವಂತಿಕಾ ಹೂಗಿಡಗಳಿಗೆ ನೀರ್ ಹಾಕ್ತಾ ಇರ್ತಾಳೆ. ಅದನ್ನ ನೋಡಿ ಶಾರದಾ ಸ್ವಯಂ ಆಗಿ ತನ್ನ ಕೈಯಿಂದ ಕಟ್ ಮಾಡಿದ ಫ್ರೂಟ್ಸ್ ಅನ್ನು ತೆಗೆದುಕೊಂಡು ಬಂದು ಅನಾಮಿಕಳ ಹತ್ರ ಬರ್ತಾಳೆ. ಅವಂತಿಕಾ, ಈ ಫ್ರೂಟ್ಸ್ ತಿನ್ನಮ್ಮ, ಇನ್ನು ಅಂದವಾಗಿರ್ತೀಯ. ಅತ್ತೆ, ನಾನು ಅವಂತಿಕಾ ಅಲ್ಲ, Anamika ಎಂದು ಹೇಳುತ್ತಲೇ ಬರುತ್ತಿರುವ ಕೋಪವನ್ನು ಕಂಟ್ರೋಲ್ ಮಾಡಿಕೊಳ್ಳುತ್ತಾ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ ಶಾರದಾ. ಆವಂತಿಗ ವಾರಗಿತ್ತಿಯಾಗಿ ಬಂದ ಮೇಲೆ ಅನಾಮಿಕಳಲ್ಲಿ ಬದಲಾವಣೆ ಬರುತ್ತೆ. ಇಬ್ಬರು ಸೇರಿ ಜ್ಯೂಸ್ ಕುಡಿತಾ ಇದ್ರು, ಇಬ್ಬರು ಸೇರಿ ವಾಕಿಂಗ್ ಮಾಡ್ತಾ ಇದ್ರು, ಇಬ್ಬರು ಸೇರಿ ಮನೆ ಕೆಲಸ ಎಲ್ಲ ಮಾಡ್ಕೋತಾ ಇದ್ರು. ಅದರಿಂದ ಶಾರದಳಿಗೆ ಯಾರು ಯಾರು ಅನ್ನೋದು ಗುರುತು ಹಿಡಿಯುವ ಅವಕಾಶವಿಲ್ಲದೆ ಹೋಗುತ್ತೆ. ಹೀಗೆ ನಡೆಯುತ್ತಿರುವಾಗ ಒಂದು ದಿನ, ಅತ್ತೆ, ನಾನು ಬ್ಯೂಟಿ ಪಾರ್ಲರ್ಗೆ ಹೋಗ್ತಾ ಇದ್ದೀನಿ ಎಂದು ಅತ್ತೆಗೆ ಹೇಳಿ Anamika ಹೊರಟು ಹೋಗುತ್ತಾಳೆ. ಓಹೋ, ಬ್ಯೂಟಿ ಪಾರ್ಲರ್ಗೆ ಹೋಗ್ತಾ ಇದ್ದಾಳೆ ಅಂದ್ರೆ ಖಚಿತವಾಗಿ ಅವಂತಿಕಾ ಇರ್ತಾಳೆ, Anamika ಒಬ್ಳೆ ಸಿಕ್ಕಿದಾಳೆ, ಈಗ ಮಾಡ್ತೀನಿ ಇವಳು ವಿಷಯ ಎಂದು ಅಂದುಕೊಂಡು ಕಿಚನ್ ನಲ್ಲಿರುವ ಅವಂತಿಕಾ ಹತ್ತಿರಕ್ಕೆ ತಾನು Anamika ಅಂದುಕೊಂಡು ಹೋಗುತ್ತಾಳೆ ಶಾರದಾ. ಪೊಗರಿನಿಂದ, ಏನೇ Anamika, ಏನೇ ವಾರಗಿತ್ತಿ ಬಂದಾಗಿನಿಂದ ನನ್ ಮೇಲೆ ಶ್ರದ್ಧೆ ಕಡಿಮೆ ಆಗಿದೆ, ನಾನಂದ್ರೆ ಭಯ ಕಡಿಮೆ ಆಗಿದೆ, ಹೇಗಿದೆ ಮೈಗೆ ಎಂದು ಹೇಳುತ್ತಲೇ ಆವಂತಿಕಾ ಮಾತನ್ನು ಕೇಳಿ ಮೊದಲಿನಲ್ಲಿ ಆಶ್ಚರ್ಯ ಹೋಗುತ್ತಾಳೆ. ಆ ನಂತರ ತನ್ನಲ್ಲಿ ತಾನು, ಓಹೋ, Anamika ಅಕ್ಕ ಹೇಳಿದ್ದು ನಿಜವೇ ಅನ್ನೋ ಮಾತು, ಈ ಕಾಲದಲ್ಲಿ ಕೂಡ ಕ್ರೂಯಲ್ ಅತ್ತೆಗಳಿದ್ದಾರೆ, ನನ್ನನ್ನ ಈಗ Anamika ಅಂದ್ಕೋತಾ ಇದ್ದಾಳೆ, ನೋಡೋಣ ಯಾವ ಕೆಲ್ಸ ಮಾಡ್ತಾಳೋ ಯಾವ ಮಾತಂತಾಳೋ ಎಂದು ಮೌನವಾಗಿರುತ್ತಾಳೆ ಅವಂತಿಕಾ. ಶಾರದಾ ಮಾಡಿದ ಅಡುಗೆಯನ್ನು ಟೇಸ್ಟ್ ಮಾಡ್ತಾ, ಏನ್ ಅಡುಗೆನೇ ಇದು, ರುಚಿ ಇಲ್ಲ ಪಚಿ ಇಲ್ಲ, ಆವಂತಿಕಾ ಬಂದಾಗಿನಿಂದ ನಿನಗೆ ಕಣ್ಣು ನೆತ್ತಿಗೇರಿದೆ, ಅವಳು ಮನೆಯಲ್ಲಿದ್ದಾಗ ನಾನು ಏನು ಅನ್ನಲಾರ್ದೆ ಹೋಗ್ತಾ ಇದ್ದೀನಿ, ಅವಳ ಡ್ಯಾಡಿ ಪೊಲೀಸ್ ಆಫೀಸರ್ ಅಲ್ವಾ, ಏನಾದ್ರೂ ಅಂದ್ರೆ ಹೋಗಿ ಅಪ್ಪಂಗ್ ಹೇಳ್ತಾಳೆ ಅಂತ ಭಯಪಡ್ತಾ ಇದ್ದೀನಿ ಎನ್ನುವ ಮಾತನ್ನು ಕೇಳ್ತಾ ಇರ್ತಾಳೆ ಆವಂತಿಕಾ. ಅನಾಮಿಕಳ ಹಾಗೆ ಭಯಪಡುವ ಹಾಗೆ ನಟಿಸ್ತಾ ಇರ್ತಾಳೆ. ಅದು ಅತ್ತೆ ಎಂದು ಅನ್ನುತ್ತಿರುವಾಗ ಪಾತ್ರೆಗಳನ್ನೆಲ್ಲ ತೆಗೆದು ಸಿಂಕಲ್ಲಿ ಹಾಕ್ತಾ ಶಾರದಾ ಹೀಗಂತಾಳೆ, ಇದೆಲ್ಲ ನಿನ್ ಮುಖದಾಗಿದೆ, ಎಲ್ಲವನ್ನು ತೊಳಿ, ಇಲ್ಲ ಅಂದ್ರೆ ಗೊತ್ತಲ್ವಾ ಎಂದು ಹೇಳಿ ಅಲ್ಲಿಂದ ಹೋಗುತ್ತಾ ಇರುವಾಗ, ಆಂಟಿ, ನಾನು Anamika ಅಲ್ಲ, ಆವಂತಿಕಾ. Anamika ಅಕ್ಕನ ಮೇಲೆ ಇಷ್ಟು ಕ್ರೂಯಲ್ ಆಗಿರ್ತೀರಾ, ಇದು ನಮ್ ಡ್ಯಾಡಿಗೆ ತಿಳಿದ್ರೆ ಎಂದು ಅನ್ನುತ್ತಲೇ ಶಾರದಾ ಭಯಪಟ್ಟು ಹೋಗುತ್ತಾಳೆ. ಅಲ್ಲಿಂದ ಓಡಿ ಹೋಗ್ತಾಳೆ. ಅದನ್ನು ನೋಡಿ ಆವಂತಿಕಾ ನಗ್ತಾಳೆ. ಒಂದು ಎರಡು ದಿನ ಕಳೆದ ನಂತರ ಚೆನ್ನಾಗಿ ಕೆಲಸ ಮಾಡಿ ಸುಸ್ತಾದ Anamika ಸೋಫಾದಲ್ಲಿ ಮಲಗಿರ್ತಾಳೆ. ಅದನ್ನು ನೋಡಿ ಶಾರದಾ ಅವಂತಿಕಾ ಅಂದ್ಕೋತಾಳೆ. ನಿಧಾನವಾಗಿ ಅನಾಮಿಕಳ ಹತ್ರ ಬಂದು, ನನ್ನನ್ನು ಕ್ಷಮಿಸು ಚಿಕ್ಕ ಸೊಸೆ, ನಾನು ನಿನ್ನ ಹಾಗೆ ಭಯಪಡದೇ ಇದ್ರೆ Anamika ಸರಿಯಾಗಿ ಕೆಲಸ ಮಾಡಲ್ಲ, ಹಾಗೆ ಬೆದರಿಸ್ತೀನಿ ಹೊರತು ಇಲ್ಲಿ ವಿಷಯಗಳು ನಿಮ್ಮ ಅಪ್ಪಂಗೆ ಹೇಳೋದು ಅಷ್ಟು ಒಳ್ಳೇದಲ್ಲ. ಬೇಕು ಅಂದ್ರೆ ನಾನು ನಿಂಗೆ ಸೇವೆ ಮಾಡ್ತೀನಲ್ಲ ಎಂದು ಹೇಳಿ ಅವಂತಿಕಾ ಏನೋ ಅಂದುಕೊಂಡು ಶಾರದಾ ಅನಾಮಿಕಳ ಕಾಲನ್ನು ತಿಗ್ತಾ ಇರ್ತಾಳೆ. ಆಗಲೇ ಶಾಪಿಂಗ್ ಮಾಡಿ ಕೈಯಲ್ಲಿ ಕವರ್ ಹಿಡ್ಕೊಂಡು ಬಾಗಿಲ ಹತ್ರ ಇರುವ ಅವಂತಿಕಳನ್ನ ನೋಡುತ್ತಾಳೆ. ಶಾರದಾ ಆಶ್ಚರ್ಯ ಹೋಗುತ್ತಾಳೆ. Anamika ಕಣ್ಣು ತೆಗೆದು ಏನಾಯ್ತು ಅತ್ತೆ ಎಂದು ಕೇಳುತ್ತಾಳೆ. ಆಗ ತನ್ನಲ್ಲಿ ತಾನು, ಅಂದ್ರೆ ಇದುವರೆಗೂ ನಾನು ಕಾಲು ತಿಕ್ಕಿದ್ದು ದೊಡ್ಡ ಸೊಸೆ ಅನಾಮಿಕಂಗ, ಅಯ್ಯೋ ಎಂತ ದಾರುಣ ನಡೆದೋಯ್ತು, ನಾನು ಕಾಲು ತಿಕ್ಕದ ವಿಷಯ ಅನಾಮಿಕಂಗೆ ಗೊತ್ತಿದೆಯೋ ಇಲ್ವೋ, ಹೇಗೆ ತಿಳ್ಕೋಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ ಅಮಾಯಕವಾಗಿ ಮುಖವಿಟ್ಟು, ಏನಾಯ್ತು ಅತ್ತೆ, ಅವಂತಿಕ ಇಲ್ದೇ ಇರೋ ಹೊತ್ತಿಗೆ ಮನೆ ಕೆಲ್ಸ ಮಾಡಿ ತುಂಬಾ ಸುಸ್ತಾದೆ, ನಿದ್ರೆ ತುಂಬಾ ಬಂತು ಅತ್ತೆ. ಏನಿಲ್ಲ ಕಣೆ ಸೊಸೆ, ನೀನು ರೆಸ್ಟ್ ತಗೋ ಎಂದು ಹೇಳಿ ಅಲ್ಲಿಂದ ನಿಧಾನವಾಗಿ ಜಾರ್ಕೋತಾಳೆ ಶಾರದಾ. ಅವಳಿ ಸೋದರಿಯರಿಬ್ಬರು ಅತ್ತೆಯ ಪರಿಸ್ಥಿತಿಯನ್ನು ನೋಡಿ ನಗುತ್ತಾರೆ. ಇದು ಇಂದಿನ ಕತೆ ಅವಳಿ ಸೊಸೆಯಂದಿರು. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಮಣ್ಣಿನ ಮನೆಯಲ್ಲಿ ಸಂಸಾರವಿರುತ್ತಿರುವ ದೊಡ್ಡ ಮಗ ರಮೇಶ್ ಸೊಸೆ ಅನಾಮಿಕಳ ಹತ್ತಿರಕ್ಕೆ ಶಾರದಾ ಪ್ರಸಾದ್ ದಂಪತಿಗಳು ಬರುತ್ತಾರೆ. ಅವರನ್ನು ನೋಡಿ ಸಂತೋಷದಿಂದ, ಅತ್ತೆ ಮಾವಯ್ಯ ಈಗ್ಲೇ ಬರ್ತಾ ಇದ್ದೀರಾ, ಒಳಗಡೆ ಬನ್ನಿ ಎಂದು ಹೇಳಿ ಅವರನ್ನು ಒಳಗಡೆಗೆ ಕರೆದುಕೊಂಡು ಹೋಗುತ್ತಾಳೆ Anamika. ಆರೋಗ್ಯ ಚೆನ್ನಾಗಿದೆಯಪ್ಪ? ಚೆನ್ನಾಗಿದೆ ಮಗನೇ. ಅಮ್ಮ, ಔಷಧಿಗಳಿದೆಯಾ? ಡಾಕ್ಟರ್ ಹೇಳಿದ ಹಾಗೆ ಹಾಕೋತಾ ಇದೀಯಾ? ಇದೆ ಮಗನೇ, ತಿಂದ ಮೇಲೆ ಹಾಕೋ ಅಂತ ಹೇಳಿದ್ದಾರೆ, ಹಾಗೆ ಹಾಕೋತಾ ಇದ್ದೀನಿ ಮಗನೇ. ಸೊಸೆ, ಮಕ್ಕಳಲ್ಲಿ ಕಾಣಿಸ್ತಾ ಇಲ್ಲ? ಇನ್ನು ಸ್ಕೂಲಿಂದ ಬಂದಿಲ್ಲ ಮಾವಯ್ಯ. ಇನ್ನು ಒಂದು ಹೊತ್ತಿನ ಸ್ಕೂಲು ಶುರು ಆಗ್ಲಿಲ್ಲ ಸೊಸೆ. ಇಲ್ಲ ಅತ್ತೆ, ಇನ್ನೊಂದು ವಾರದ ನಂತರ ಸ್ಟಾರ್ಟ್ ಆಗುತ್ತೆ. ಸರಿಯಪ್ಪ, ನೀವು ಅನಾಮಿಕಳ ಜೊತೆ ಮಾತಾಡ್ತಾ ಇರಿ, ನಾನು ಹೋಗಿ ಇಷ್ಟು ಚಿಕನ್ ತಗೊಂಡ್ಬರ್ತೀನಿ. ಬೇಡ ಕಣೋ ಮಗನೇ, ಚಿಕನ್ ಬೇಡ ಮಟನ್ ಬೇಡ, ಇಬ್ರು ಇಲ್ಲೇ ಇರಿ. ನಿಮ್ಮಿಬ್ಬರ ಜೊತೆ ಮಾತಾಡ್ಬೇಕು ಅಂತ ನಾವಿಬ್ರು ಇಲ್ಲಿಗೆ ಬಂದ್ವಿ. ಯಾವ ವಿಷಯದ ಬಗ್ಗೆ ಅಪ್ಪ? ಆದ್ರೂ ಒಂದು ಫೋನ್ ಮಾಡಿದ್ರೆ ನಾನು Anamika ಇಬ್ರು ಸೇರಿ ಮನೆಗೆ ಬರ್ತಾ ಇದ್ವಲ್ಲ. ನೀವು ನನ್ನ ಹತ್ರ ಬಂದ್ರು ನಾವು ನಿಮ್ಮ ಹತ್ರ ಬಂದ್ರು ವಿಷಯ ಮಾತ್ರ ಒಂದೇ ಅಲ್ವಾ ಮಗನೇ? ನಾವೆಲ್ಲರೂ ಸಹ ಕುಟುಂಬದಿಂದ ಇರ್ಬೇಕು. ಅದು ದೊಡ್ಡ ಸೊಸೆ Anamika ಮಾಡ್ಬೇಕು. ನಾವೆಲ್ಲರೂ ಅವಿಭಕ್ತ ಕುಟುಂಬವಾಗಿ ಜೀವಿಸ್ಬೇಕು. ಹೌದು ಸೊಸೆ, ತಂದೆ ನಂತರ ಆ ಸ್ಥಾನ ದೊಡ್ಡ ಮಗಂದು, ತಾಯಿ ನಂತರ ಆ ಸ್ಥಾನ ದೊಡ್ಡ ಸೊಸೆದು. ಈಗ ನೀನು ಆ ತಾಯಿ ಸ್ಥಾನವನ್ನು ತಗೊಂಡು ಈ ಮೂವರು ಅಣ್ಣ ತಮ್ಮಂದಿರನ್ನು ಒಂದು ಮಾಡ್ಬೇಕಮ್ಮ ಸೊಸೆ. ಅವಿಭಕ್ತ ಕುಟುಂಬವಾಗಿ ನೀವು ಬದುಕಬೇಕು. ನಾನು ಆ ಅವಿಭಕ್ತ ಕುಟುಂಬಕ್ಕಾಗಿ ಅಲ್ವಾ ಅತ್ತೆ, ಕೋಳಿ ಕೂಗದಾಗಿಂದ ಎದ್ದು ರಾತ್ರಿ ಹನ್ನೆರಡರವರೆಗೂ ಎಲ್ಲ ಕೆಲಸ ಮಾಡ್ಕೋತಾ ಇದ್ದೆ. ವಾರಗಿತ್ತಿಯರನ್ನು ಯಾವತ್ತೂ ಕಷ್ಟ ಕೊಡ್ಲಿಲ್ಲ. ಆದ್ರೂ ಅತ್ತೆ, ನಾವು ಹೊರಗ್ ಬರ್ಬೇಕಾದ್ರೆ ಅವರೆಲ್ಲ ಎಂತ ಮಾತೆಲ್ಲ ಅಂದ್ರು ನೆನ್ಪಿದ್ಯಾ ಅತ್ತೆ? ಅದೆಲ್ಲ ಮನ್ಸಲ್ಲಿ ಇಟ್ಕೋಬೇಡ ಕಣೆ ದೊಡ್ಡ ಸೊಸೆ. ನೀನೇ ದೊಡ್ಡ ಮನ್ಸು ಮಾಡ್ಕೊಂಡು ಬಿಡಿ ಬಿಡಿಯಾಗಿರುವ ನೀವು ಮೂವರು ಸೊಸೆಂದ್ರನ್ನ ಒಂದೇ ಆಗಿ ಅವಿಭಕ್ತ ಕುಟುಂಬವಾಗಿರ್ಬೇಕು ಅಂತ ಮಾಡು.
ಇಂತಹ ಕುಟುಂಬವನ್ನು ನೋಡಿ ನಾವು ತೃಪ್ತಿಯಾಗಿ ಕಣ್ಮುಚ್ಕೋಬೇಕು. ಹೌದಮ್ಮ ದೊಡ್ಡ ಸೊಸೆ, ಅವರೆಲ್ಲ ಅಂದ ಮಾತನ್ನ ಮನ್ಸಲ್ಲಿ ಇಟ್ಕೋಬೇಡ. ಮತ್ತೆ ನೀವೆಲ್ರೂ ಕಲಿತಿರುವ ಹಾಗೆ ನೀನೇನು ಮಾಡಮ್ಮ ಸೊಸೆ. ಹಾಗೆ ಮಾತಾಡ್ಬೇಡಿ ಮಾವಯ್ಯ, ದೊಡ್ಡ ಸೊಸೆ ಅಂತ ನನ್ ಮೇಲೆ ಜವಾಬ್ದಾರಿ ಹೊರಿಸಿದ್ದೀರಾ. ನನ್ನ ಕೈಲಾದಷ್ಟು ಪ್ರಯತ್ನ ನಾನು ಮಾಡ್ತೀನಿ. ಮೂರು ಅಣ್ಣ ತಮ್ಮಂದಿರನ್ನು ಸೇರಿಸಿ ಒಂದೇ ಕುಟುಂಬವನ್ನಾಗಿ ಮಾಡ್ತೀನಿ. ಅದಕ್ಕೆ ನಿಮ್ಮ ಸಹಾಯ ಕೂಡ ಬೇಕು ಎಂದು ಹೇಳುತ್ತಲೇ ಶಾರದಾ ದಂಪತಿಗಳು ಸಂತೋಷ ಪಡುತ್ತಾರೆ. ತಪ್ಪದೇ ತಾಯಿ, ನಿನಗೆ ಯಾವ ತರವಾದ ಸಹಾಯವಾದ್ರೂ ನಾವು ಮಾಡ್ತೀವಲ್ಲ. ಹೌದು ಕಣೆ ಸೊಸೆ, ನೀನ್ ಹೇಳಿದ್ದು ಮಾಡೋದಕ್ಕೆ ನಾವು ಸಿದ್ಧವೇ. ಇನ್ನು ಮೇಲಿಂದ ನಮ್ಮದು ಬೇರೆ ಬೇರೆ ಕುಟುಂಬವಲ್ಲ, ಒಂದೇ ಕುಟುಂಬ ಎಂದು ಹೇಳುತ್ತಲೇ ಅವರು ಬಹಳ ಸಂತೋಷ ಪಡುತ್ತಾರೆ. ಒಂದು ದಿನ ಗುಡಿ ಹತ್ತಿರ ಕವಿತಾ ಶೇಖರ್ ಕೂತ್ಕೊಂಡಿರ್ತಾರೆ. ಅವರಿಗೆ ಸ್ವಲ್ಪ ದೂರದಲ್ಲಿ ಒಂದು ಮರದ ಕೆಳಗೆ Anamika ಶಾರದಾ ನಿಂತ್ಕೊಂಡು ಅವರನ್ನು ನೋಡ್ತಾ ಇರ್ತಾರೆ. ಅತೆ, ನಾನು ಹೇಳಿದ್ದು ನೆನ್ಪಿದೆ ಅಲ್ವಾ? ಅವ್ರ ಹತ್ರಕ್ಕೆ ಹೋಗಿ ನಾನು ಹೇಳಿದ್ದು ಹೇಳಿ, ಆಗ ಅವರು ಹೇಗೆ ರಿಯಾಕ್ಟ್ ಆಗ್ತಾರೋ ನೋಡೋಣ. ಹಾಗೆ ಸೊಸೆ ಎಂದು ಹೇಳಿ ಆ ಮರದ ಹತ್ತಿರದಿಂದ ದುಃಖದಿಂದ ಅವ್ರ ಹತ್ರಕ್ಕೆ ಬರ್ತಾಳೆ. ದುಃಖದಿಂದ ಕಣ್ಣೀರು ಹಾಕೊಳ್ತಾ ಶಾರದಾ, ಮಗು ಶೇಖರು ಸ್ಕೂಲ್ ಫೀಸು ಕಟ್ಟಿಲ್ಲ ಅಂತ ಮಕ್ಕಳು ಹರೀಶ್ ಭವ್ಯರನ್ನು ಹೊರಗೆ ಬಿಸಿಲಿನಲ್ಲಿ ನಿಲ್ಸಿದರೋ ಮಾಸ್ಟ್ರು, ನಾನೆಷ್ಟು ಬೇಡ್ಕೊಂಡ್ರು ಕೇಳಲಿಲ್ಲ ಎಂದು ಶಾರದಾ ಹೇಳುವುದು ಪೂರ್ತಿಯಾಗುವ ಮೊದಲೇ ಕ್ಷಣ ಕೂಡ ತಡ ಮಾಡದೆ ಶೇಖರ್ ಕವಿತಾ ಇಬ್ಬರು ಸೇರಿ ಅಲ್ಲಿಂದ ಹೊರಗೆ ಹೊರಟು ಸ್ಕೂಲ್ ಹತ್ರ ಹೋಗ್ತಾರೆ. ಅದನ್ನು ನೋಡಿದ ಶಾರದಾ ಸಂತೋಷ ಪಡುತ್ತಾಳೆ. ಶಾರದಾ Anamika ಇಬ್ಬರು ಆಟೋದಲ್ಲಿ ಸ್ಕೂಲ್ ಹತ್ರ ಹೋಗ್ತಾರೆ. ಸ್ಕೂಲ್ ಗೇಟ್ ಹತ್ರ ನಿಂತ್ಕೊಂಡ ಹರೀಶ್ ಭವ್ಯರನ್ನು ನೋಡ್ತಾರೆ. ಹತ್ರಕ್ಕೆ ಕರ್ಕೋತಾರೆ ಶೇಖರ್ ಅವರು. ಮಗು ಹರೀಶು, ಚಿಕ್ಕಪ್ಪ, ಅಮ್ಮ ಭವ್ಯ, ಚಿಕ್ಕಮ್ಮ ಎನ್ನುತ್ತಾ ಮಕ್ಕಳನ್ನು ಕರೆದುಕೊಂಡು ಪ್ರಿನ್ಸಿಪಾಲ್ ರೂಮ್ಗೆ ಹೋಗುತ್ತಾರೆ. ಶಾರದಾ ಅನಾಮಿಕರು ಆಟೋದಲ್ಲಿ ಸ್ಕೂಲ್ ಹತ್ರಕ್ಕೆ ಸೇರ್ಕೋತಾರೆ. ನೋಡಿದ್ರ ಅತ್ತೆ, ಮಕ್ಕಳು ಅಂದ್ರೆ ಎಷ್ಟು ಪ್ರೇಮವಿದೆಯೋ ಅವರಿಗೆ. ಹೌದು ಸೊಸೆ, ನಾವು ಮಾಸ್ಟರ್ ಅವರ ರೂಮ್ ಹತ್ರ ಹೋಗಿ ನೋಡೋಣ ಎಂದು ಹೇಳುತ್ತಲೇ ಶಾರದಾ ಅನಾಮಿಕರು ನಿಧಾನವಾಗಿ ಪ್ರಿನ್ಸಿಪಲ್ ರೂಮಿನ ಹೊರಗೆ ನಿಂತ್ಕೊಂಡು ಕವಿತಾ ಶೇಖರ್ ಏನು ಮಾತನಾಡ್ತಾರೋ ಕೇಳ್ತಾ ಇರ್ತಾರೆ. ಆಗ ಶೇಖರ್ ಕೋಪದಿಂದ, ಸರ್, ಇವರು ನಮ್ಮ ಮಕ್ಕಳು, ಏನಾದ್ರೂ ತಪ್ಪು ಮಾಡಿದ್ರೆ ನಮಗೆ ವಿಷಯ ತಿಳಿಸ್ಬೇಕು ಹೊರತು ಹೀಗೆ ಗೇಟಿನ ಹೊರಗೆ ನಿಲ್ಸೋದೇನಕ್ಕೆ? ಹೌದು ಸರ್, ಮಕ್ಕಳು ನೋಡಿ ಹೇಗೆ ಭಯಪಟ್ಟಿದ್ದಾರೋ. ಅವರ ಡ್ಯಾಡಿಗೆ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಬರ್ತಾ ಇದೆ, ಇವರ ಫೀಸ್ ಇನ್ನೂ ಕಟ್ಟಿಲ್ಲ, ಇನ್ನು ಮೇಲಿಂದ ನಮಗೆ ಫೋನ್ ಮಾಡಿ ಸರ್, ನಾವೇ ಫೀಸ್ ಕಟ್ತೀವಿ. ಇವರು ನನ್ ಮಕ್ಕಳು, ಮತ್ತೊಂದು ಸಲ ಹೀಗೆ ನಡೆದ್ರೆ ಚೆನ್ನಾಗಿರಲ್ಲ, ಜಾಗ್ರತೆ ಎಂದು ಹೇಳುತ್ತಾ ಇದ್ದರೆ ಅದೆಲ್ಲ ನೋಡುತ್ತಾ ಇರುವ ಶಾರದಾ ಅನಾಮಿಕರ ಕಣ್ಣಿನಲ್ಲಿ ಕಣ್ಣೀರು ಬರುತ್ತೆ. ಅದನ್ನು ಒರೆಸ್ಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾರೆ. ಮಕ್ಕಳನ್ನು ಕರೆದುಕೊಂಡು ಶೇಖರ್ ಕವಿತಾ ಕ್ಲಾಸ್ ರೂಮ್ಗೆ ಕಳಿಸುತ್ತಾರೆ. ಇನ್ನು ಅಲ್ಲಿಂದ ತಮ್ಮ ಮನೆಗೆ ಹೊರಡುತ್ತಾ ಕವಿತಾ, ನಮಗೆ ಮಕ್ಕಳು ಹುಟ್ಟಿದ್ರೆ ತನ್ನ ಮಕ್ಕಳ ಮೇಲೆ ಪ್ರೇಮ ಕಡಿಮೆ ಆಗುತ್ತೆ ಅಂತ, ಅದಕ್ಕೆ Anamika ಅಕ್ಕ ನಮಗೆ ಮಕ್ಕಳು ಆಗದ ಹಾಗೆ ಮಾಡ್ತಾ ಇದ್ದಾಳೆ ಅಂತ ಚಾಡಿ ಮಾತನ್ನ ಕೇಳ್ದೆ. Anamika ಅಕ್ಕನ ಎಷ್ಟೋ ಮಾತಂದೆ, ಮಕ್ಕಳನ್ನ ಹೊಡೆದೆ. ನಡೆದಿದ್ದೇನೋ ನಡೆದೋಯ್ತು ಕವಿತಾ, ಇನ್ನು ಅದನ್ನ ನೆನೆಸ್ಕೊಂಡು ಅಳೋದೇನಕ್ಕೆ ಹೇಳು? ಯಾವ ಜನ್ಮದಲ್ಲಿ ಯಾವ ಪಾಪ ಮಾಡಿದ್ವೇನೋ, ನಮಗೆ ಈ ಜನ್ಮದಲ್ಲಿ ದೇವ್ರು ಮಕ್ಕಳು ಕೊಟ್ಟಿಲ್ಲ, ಸ್ವಂತ ಮಕ್ಕಳನ್ನು ಕೊಟ್ಟಿಲ್ಲ ಹೊರತು ಬಾವಂಗೆ ಮಕ್ಕಳು ಕೊಟ್ಟಿದ್ದಾರಲ್ಲ. ಹರೀಶ್ ಭವ್ಯ ಇನ್ಮೇಲೆ ನಮ್ಮ ಮಕ್ಕಳು, ಏನಂತೀರಾ? ನನಗೆ ನೀನು ಸಂತೋಷವಾಗಿರೋದು ಬೇಕು ಕವಿತಾ, ನಿನ್ನ ಸಂತೋಷಕ್ಕಾಗಿ ಮಕ್ಕಳನ್ನು ನಾವೇ ನೋಡ್ಕೊಳ್ಳೋಣ, ಸರಿನಾ? ಅದಕ್ಕೆ ಬಾವ ಅವರು ಒಪ್ಕೋತಾರ ರೀ, ಹೋಗಿ ಮಾತಾಡೋಣ, ಮಾತನಾಡದೆ ತಿಳಿಯುತ್ತಲ್ಲ ಎಂದು ಮಾತನಾಡಿಕೊಳ್ಳುತ್ತಾ ಹೋಗ್ತಾ ಇರ್ತಾರೆ. ಇನ್ನು ಆ ದಿನ ರಾತ್ರಿ ಎಲ್ರು ಕೂತ್ಕೊಂಡು ಊಟ ಮಾಡ್ತಾ ಇದ್ರೆ ಶೇಖರ್ ಕವಿತಾ ಅವ್ರ ಹತ್ರಕ್ಕೆ ಬರ್ತಾರೆ. ರಮೇಶ್ ಶೇಖರ್ ಅಣ್ಣ ತಮ್ಮಂದಿರು ಎಲ್ಲರೂ ಕೂತ್ಕೊಂಡು ಪ್ರೇಮದಿಂದ ಊಟ ಮಾಡ್ತಾರೆ. ಒಂದು ಕಾಲ್ ಗಂಟೆ ಕಳೆದ ಮೇಲೆ ಎಲ್ಲರೂ ಕೂತ್ಕೊಂಡು ಹರೀಶ್ ಭವ್ಯರನ್ನು ತಮ್ಮ ಹತ್ರಕ್ಕೆ ಕಳಿಸು ಅಂತ ಕೇಳ್ತಾರೆ. ಹೀಗೆ ನಡೆಯುತ್ತೆ ಅಂತ ಊಹಿಸದ ಅತ್ತೆ ಸೊಸೆಯರು ಶಾರದಾ Anamika ಆಶ್ಚರ್ಯದಿಂದ ಒಬ್ಬರನ್ನೊಬ್ಬರು ನೋಡ್ಕೋತಾರೆ. ಚಿಕ್ಕಮ್ಮ ಚಿಕ್ಕಪ್ಪ, ನಂಗೂ ತಂಗಿಗೆ ಅಮ್ಮ ಅಪ್ಪ ಅಂದ್ರೆ ನೀವೇನೆ, ನಾವು ನಿಮ್ ಜೊತೆನೆ ಹೆಚ್ಚಾಗಿ ಪ್ರೇಮದಿಂದಿದ್ದೀವಿ. ನಾನೊಂದು ಹೇಳ್ತೀನಿ ಕೇಳಿ, ನಾನು ತಂಗಿ ವಸ್ತುಗಳಲ್ಲ, ಸ್ವಲ್ಪ ದಿನ ಇಲ್ಲಿ ಸ್ವಲ್ಪ ದಿನ ಅಲ್ಲಿ ಇರೋದಕ್ಕೆ ನಮಗೆ ನೀವೆಲ್ರೂ ಬೇಕು, ಅದಕ್ಕೆ ನಾವೆಲ್ರೂ ಒಂದಾಗಿರೋಣ ಎಂದು ಹರೀಶ್ ಹೇಳುತ್ತಲೇ ಎಲ್ಲರೂ ಆಲೋಚನೆಗಳು ಒಂದಾಗುತ್ತೆ. ಮಕ್ಕಳು ಬಹಳ ಆಲೋಚನೆ ಮಾಡಿದ್ದಾರೆ ಅಂತ ಮೆಚ್ಕೋತಾರೆ ಕೂಡ, ಕಲೆತು ಇರುವುದಕ್ಕೆ ಒಪ್ಕೋತಾರೆ. ಒಂದು ರೂಮಿನಲ್ಲಿ ಕವಿತಾ ಮಕ್ಕಳ ಜೊತೆ ಮಲ್ಕೊಂಡು ಕತೆ ಹೇಳ್ತಾ ಇರ್ತಾಳೆ. ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಚಿಕ್ಕವನಾದ ಮುರಳಿ ಬಗ್ಗೆ ಹೊರಗಡೆ ಮಾತನಾಡಿಕೊಳ್ತಾ ಇರ್ತಾರೆ. ದೊಡ್ಡ ಸೊಸೆ ಸ್ಕೂಲ್ ಫೀಸ್ ನಾಟಕವಾಡಿ ಶೇಖರ್ ಕವಿತಾ ಅವರಿಗೆ ಮಕ್ಕಳ ಮೇಲೆ ಇನ್ನೂ ಪ್ರೇಮ ಇದೆ ಅಂತ ತಿಳ್ಕೊಂಡ್ವಿ, ಮಕ್ಕಳಿಗಾಗಿ ಏನಾದ್ರೂ ಮಾಡ್ತಾರೆ ಅಂತ ಅರ್ಥವಾಯ್ತು. ಮತ್ತೆ ಇನ್ನು ಚಿಕ್ಕವನು ಮುರಳಿ ಬಗ್ಗೆ ಏನ್ ಆಲೋಚನೆ ಮಾಡ್ದೆ? ಅದೇ ಆಲೋಚನೆ ಮಾಡ್ತಾ ಇದ್ದೀನಿ ಅತ್ತೆ ಎಂದು Anamika ಹೇಳುತ್ತಿರುವಾಗ ರಮೇಶ್ ಗಾಬರಿಯಾಗುತ್ತಾ ಮನೆಗೆ ಬರ್ತಾನೆ. ಅಪ್ಪ, ಅಮ್ಮ, Anamika ಮುರಳಿನ ಪೊಲೀಸರು ಅರೆಸ್ಟ್ ಮಾಡಿದ್ದಾರಂತೆ ಎಂದು ಹೇಳುತ್ತಲೇ ಮನೆಯಲ್ಲಿ ಎಲ್ಲರೂ ಗಾಬರಿಯಾಗುತ್ತಾರೆ. ಆಟೋ ಮಾತಾಡ್ಕೊಂಡ್ ಬನ್ನಿ, ನಾವೆಲ್ರೂ ಹೋಗೋಣ. ನನಗೆ ಭಯ Anamika, ಪೊಲೀಸರು ಇರ್ತಾರೆ, ನಿಜಕ್ಕೂ ಏನ್ ನಡೀತೋ ಏನೋ. ನಾನಿದ್ದೀನಲ್ಲ ರೀ, ನಿಮ್ಗೆ ಯಾವ ಭಯನೂ ಇಲ್ಲ ಎಂದು ಹೇಳುತ್ತಲೇ ಆಟೋ ಮಾತನಾಡಿಕೊಂಡು ಮಕ್ಕಳನ್ನು ಕರೆದುಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ ಎಲ್ರು. ಅಲ್ಲಿ ಸೆಲ್ನಲ್ಲಿರುವ ಮುರಳಿನ ನೋಡ್ತಾರೆ. ಮುರಳಿ ಕೂಡ ಅವರನ್ನ ನೋಡ್ತಾರೆ, ದುಃಖ ಪಡ್ತಾನೆ. ಇಷ್ಟರಲ್ಲಿ ಶೇಖರ್ ಕವಿತಾ ಕೂಡ ಅಲ್ಲಿಗೆ ಬರ್ತಾರೆ. ಅಳುತ್ತಿರುವ ಮುರಳಿ ಹೆಂಡತಿ ರಾಧಾಳನ್ನು ಸಮಾಧಾನಿಸುತ್ತಾರೆ. ಎಸ್ ಐ ಅರವಿಂದ್ ಮುಂದೆ ರಮೇಶ್, ಶೇಖರ್, ಮುರಳಿ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಯಾರು ನೀವು? ಮುರಳಿಗೆ ಏನಾಗ್ತೀರಾ? ಸರ್, ನನ್ನ ಹೆಸರು ರಮೇಶ್, ನಾನು ಮುರಳಿ ದೊಡ್ಡಣ್ಣ. ಇವನು ಶೇಖರ್ ಸರ್, ನನ್ನ ತಮ್ಮ. ಮುರಳಿಗೆ ಅಣ್ಣಯ್ಯ ಆಗ್ತಾನೆ. ಏನಯ್ಯ ಮುರಳಿ, ಚಿಟ್ ಫಂಡ್ ಕಂಪನಿ ಇಟ್ಟು ಮೋಸ ಮಾಡ್ದೆ, ಕೇಸ್ ಹಾಕಿದ್ರು. ನಿನಗೆ ಚೆನ್ನಾಗಿ ಬೇಕಾದವರು ಅಂತ ಕರಿ ಅಂತ ಹೇಳಿದ್ರೆ ನಿನ್ನ ಹೆಂಡತಿ ರಾಧಾ ಬಹಳ ಜನಕ್ಕೆ ಫೋನ್ ಮಾಡಿದ್ಲು, ಆದ್ರೆ ಯಾರು ಬರ್ಲಿಲ್ಲ. ನಿನ್ನ ಅಣ್ಣ ತಮ್ಮಂದ್ರು ಮಾತ್ರ ಬಂದ್ರು. ಕಡೆಗೆ ನಿನ್ನ ದುಡ್ಡಿನ ಜೊತೆ ಜಲ್ಸ ಮಾಡಿದ ನಿನ್ನ ಬಾಮೈದ ಕೂಡ ಬರ್ಲಿಲ್ಲ. ಸರ್, ಈಗ ಏನ್ ಮಾಡ್ತೀರಾ ಸರ್?
ಈಗ ನಿಮ್ಮ ಅಣ್ಣ ತಮ್ಮಂದಿರ ಜಮೀನಿನ ಮೇಲೆ ಕರ್ಕೊಂಡು ಹೋಗಿ, ನಾಳೆ ಬೆಳಿಗ್ಗೆ ಮತ್ತೆ ಕರ್ಕೊಂಡ್ ಬನ್ನಿ, ಕೋರ್ಟ್ಗೆ ಕರ್ಕೊಂಡು ಹೋಗ್ತೀವಿ, ರಿಮ್ಯಾಂಡ್ ಬರುತ್ತೆ, ಬೇಲಲ್ಲಿ ಬಿಡಿಸ್ಕೊಳ್ಳಿ ಎಂದು ಹೇಳುತ್ತಲೇ ರಮೇಶ್ ಶೇಖರ್ ಒಪ್ಕೋತಾರೆ. ಮುರಳಿ, ನಾವು ತಪ್ಪು ಮಾಡಿದ್ರು ಒಪ್ಪು ಮಾಡಿದ್ರು ನಮ್ಮ ಮುಂದೆ ನಿಂತ್ಕೊಳ್ಳೋದು ಅಣ್ಣ ತಮ್ಮಂದ್ರು, ಒಂದೇ ಕುಟುಂಬ. ತಿಳ್ಕೊಂಡೆ ಸರ್, ಬುದ್ಧಿ ಬಂತು. ಈಗ ಹೋಗಿ ಮಾರ್ನಿಂಗ್ ಬಾ. ನೀನೇನಾದ್ರೂ ಕಿತಾಪತಿ ಮಾಡಿದ್ರೆ ನಿನ್ನ ಇಬ್ಬರು ಅಣ್ಣಂದ್ರು ಜೈಲಿಗೆ ಹೋಗ್ತಾರೆ, ನೆನ್ಪಿಟ್ಕೋ. ಹಾಗೇನು ಮಾಡಲ್ಲ ಸರ್ ಎಂದು ಹೇಳಿ ಅಲ್ಲಿಂದ ಹೊರಡುತ್ತಾರೆ. ಇನ್ನು ಎಲ್ಲರೂ ರಮೇಶನ ಮನೆಯಲ್ಲಿ ಇರ್ತಾರೆ. ಅಣ್ಣಂದ್ರ, ನನ್ನನ್ನು ಕ್ಷಮಿಸ್ಬಿಡಿ. ದುಡ್ಡು ಸಂಪಾದಿಸ್ತೀನಿ ಅಂತ ಪೊಗರಿನಿಂದ ನಿಮ್ಮನ್ನ ಸ್ವಲ್ಪವೂ ಗೌರವಿಸದೆ ಎಷ್ಟು ಹೇಳಿದ್ರು ಕೇಳದೆ ಹೊರಟು ಹೋದೆ. ಎಲ್ಲ ಅವನೇ ಅಂದ್ಕೊಂಡ ಬಾಮೈದ ಬರ್ಲಿಲ್ಲ, ಏನು ಬೇಡ ಅಂತ ಅಂದ, ನೀವೇ ಬಂದ್ರಿ. ದೊಡ್ಡಕ್ಕ ಚಿಕ್ಕಕ್ಕ, ನನ್ನನ್ನು ಕ್ಷಮಿಸಿ, ನಿಮ್ಮ ಪ್ರೇಮನ ಅರ್ಥ ಮಾಡ್ಕೊಳ್ದೆ ಹೋದೆ. ಮೂವರು ಸೊಸೆಂದ್ರು ಕಲಿತು ಬೆರೆತು ಕೆಲ್ಸ ಮಾಡ್ಕೊಳ್ಳೋಣ ಅಂತ ನೀವೆಷ್ಟು ಹೇಳಿದ್ರು ನಾನ್ ಕೇಳಲಿಲ್ಲ. ಈಗ ನನ್ಗೆ ಬುದ್ಧಿ ಬಂದಿದೆ ಎಂದು ಹೇಳುತ್ತಲೇ ಎಲ್ಲರೂ ಸೇರಿ ಹೋಗುತ್ತಾರೆ. ಆ ಮಾರನೇ ದಿನವೇ ಮುರಳಿಯನ್ನು ಕರೆದುಕೊಂಡು ಎಸ್ ಐ ಅರವಿಂದಿಗೆ ಕಳಿಸುತ್ತಾರೆ. ಮುರಳಿ ಜೈಲ್ಗೆ ಹೋಗುತ್ತಾನೆ. ಇನ್ನು ಒಂದು ದಿನ ಮುರಳಿಯನ್ನು ಬೇಲ್ ಮೇಲೆ ಕರ್ಕೊಂಡು ಮನೆಗೆ ಬರ್ತಾರೆ. ಇನ್ನು ಅಂದಿನಿಂದ ಎಲ್ಲರೂ ಕಲಿತು ಬೆರೆತು ಇರುತ್ತಾರೆ. ಶಾರದಾ ಪ್ರಸಾದರು ಸೊಸೆಯ ಅವಿಭಕ್ತ ಕುಟುಂಬವನ್ನು ನೋಡಿ ಸಂತೋಷ ಪಡುತ್ತಾರೆ. ಅಣ್ಣ ತಮ್ಮಂದಿರ ಮಧ್ಯೆ ಬಂದ ಚಿಕ್ಕ ಚಿಕ್ಕ ತೊಂದರೆಗಳು ಹೋಗಿ ಮತ್ತೆ ಅವರೆಲ್ಲರೂ ಅವಿಭಕ್ತ ಕುಟುಂಬವಾಗಿ ಸಂತೋಷವಾಗಿರುವುದಕ್ಕೆ Anamika ಮಾಡಿದ ಕೃಷಿಯನ್ನು ಶಾರದಾ ಪ್ರಸಾದರು ಎಷ್ಟೋ ಅಭಿನಂದಿಸುತ್ತಾರೆ. ಹಾಗೆ ಆ ಕುಟುಂಬ ಕಲಿತು ಬೆರೆತು ಸಂತೋಷದಿಂದ ಜೀವಿಸುತ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.